ಏ ದೋಸ್ತುಗಳ್ರೆ, ಹುಡುಗಿ ನಗತಾಳಂತ ಹುಚ್ಚರಂಗ ಬೆನ್ನ ಹತ್ತಿ ಹೊಟ್ಟೆ ಬ್ಯಾನಿ ಹಚ್ಕೋಬ್ಯಾಡ್ರಿ. ಯಾಕಂದ್ರ ಹುಡುಗಿ ಸಿ ಸಿ ಕ್ಯಾಮ್ರಾ ಇದ್ದಂಗ. ಮೊನ್ನೆ ಮನಸ್ಸು ಕೊಟ್ಟಂಗ ಮಾಡಿದ ಹುಡುಗಿ ಗಾಡಿ ಮರಿಗೆ ಕರೆದಾಗ ಹೋಗಿ ನೋಡಿದ್ರ ಅಪ್ಪ ಅಣ್ಣನ ಬೋಲೆರೋ ಗಾಡ್ಯಾಗ ಕರ್ಕೊಂಡ್ ಬಂದು ತೋರಿಸ್ತಾಳ್ರಿ. ಅದನ್ನು ನೋಡಿ ಮೈಯಾನ ಬೆವರು ಸೋರಿಸ್ಕೋಂತ ಓಡಿ ಬನ್ನಿ. ಅದಕ್ಕೆ ತಾನಾಗೆ ಬಂದು ಮುಖ ನೋಡಿ ಮಳ ಹಾಕಿ ಮುಗುಳ್ ನಗಿ ನಕ್ ಹೋಗು ಹುಡುಗ್ಯಾರನ್ನ ಒಟ್ಟ ನಂಬ್ಯಾಡ್ರಿ.
ನನ್ನ ನೋಡಲಕ್ಕ ಯಾರ ಏನ ಬರ್ತಾರಂತ, ಹುಬ್ಬಳ್ಳ್ಯಾಗ ಇರ್ತಾರಂತ, ಕಾರಿನ್ಯಾಗ ಬರ್ತಾರಂತ, ಪೋರಿ ನಿನ್ನ ನೋಡಲಕ್ಕ ಮಂಗಳವಾರ ಬರ್ತಾರಂತ, ಹೂವು ಹಣ್ಣು ತರ್ತಾರಂತ, ಮಂಗಳವಾರ ಬರ್ತಾರಂತ, ಹೂವು ಹಣ್ಣು ತರ್ತಾರಂತ, ಭಾರಿ ದೊಡ್ಡ ಸೌಕಾರಂತ, ಹೊಲ ಮನೆ ಇಲ್ಲವಂತ, ಹೋರಿ ನಿನ್ನ ನೋಡಲಕ್ಕ. ಬಿ ಎ ಎಂ ಎ ಓದ್ಯಾನಂತ, ಇಂಗ್ಲಿಷ್ ಮಾತ್ರ ಬರದಿಲ್ಲಂತ, ಬಿ ಎ ಎಂ ಎ ಓದ್ಯಾನಂತ, ಇಂಗ್ಲಿಷ್ ಮಾತ್ರ ಬರದಿಲ್ಲಂತ, ನೌಕರಿ ಒಂದ ಮುನ್ಸಿಪಾಲ್ಟಿ ಸರ್ವೆಂಟ್ ಅಂತ, ಹೋರಿ ನಿನ್ನ ನೋಡಲಕ್ಕ. ಚಹಾ ಕಾಫಿ ಕುಡಿಯಲ್ಲಂತ, ಬೀಡಿ ಸಿಗರೇಟ್ ಮುಟ್ಟಲ್ಲಂತ, ಲಂತ ಸಿಂಧಿ ಸರಾಯಿ ಕುಡಿಯಲ್ಲಂತ, ಗೋವಾ ಬ್ರ್ಯಾಂಡಿ ಬಿಗಿತಾನಂತ, ಹೋರಿ ನಿನ್ನ ನೋಡಲಕ್ಕ. ರೂಪದಲ್ಲಿ ರಾಮನಂತ, ಶಕ್ತಿಯಲ್ಲಿ ಭೀಮನಂತ, ರೂಪದಲ್ಲಿ ರಾಮನಂತ, ಶಕ್ತಿಯಲ್ಲಿ ಭೀಮನಂತ, ಬಣ್ಣ ಬಹಳ ಬೆಳ್ಳೈತಂತ, ಕಣ್ಣು ಮಾತ್ರ ಮೆಳ್ಳೈತಂತ, ಹೋರಿ ನಿನ್ನ ನೋಡಲಕ್ಕ ಯಾರ ಏನ ಬರ್ತಾರಂತ, ಹುಬ್ಬಳ್ಳ್ಯಾಗ ಇರ್ತಾರಂತ, ಕಾರಿನ್ಯಾಗ ಬರ್ತಾರಂತ, ಪೋರಿ ನಿನ್ನ ನೋಡಲಕ್ಕ. ಮೂರು ಅಂತಸ್ ಬಿಲ್ಡಿಂಗ್ ಅಂತ, ಮೂರು ಗೋಡೆ ನಿಂತಾವಂತ, ಮೂರು ಅಂತಸ್ ಬಿಲ್ಡಿಂಗ್ ಅಂತ, ಮೂರು ಗೋಡೆ ನಿಂತಾವಂತ, ಕಾಲಿಗೊಬ್ಬಾಳಂತ, ಕಾಲು ಮಾತ್ರ ಒಂದೈತಂತ, ಪೋರಿ ನಿನ್ನ ನೋಡಲಕ್ಕ ಯಾರ ಏನ ಬರ್ತಾರಂತ, ಹುಬ್ಬಳ್ಳ್ಯಾಗ ಇರ್ತಾರಂತ, ಕಾರಿನ್ಯಾಗ ಬರ್ತಾರಂತ, ಪೋರಿ ನಿನ್ನ ನೋಡಲಕ್ಕ.